ಯಾವೂ ನನ್ಸಾಗೋದಿಲ್ಲ. ಈ ವರ್ಷ ಮಳೆ ಜಾಸ್ತಿ ಆಗಿದ್ದಕ್ಕೆ ಲೇಟ್ ಆಯ್ತಲ್ಲ. ಆ ಮಳೆ ನವೆಂಬರ್ ಡಿಸೆಂಬರ್ಗೂ ಮಳೆ ಬರ್ತಾಯಿತ್ತು, ಕೆಲಸ ಮಾಡೋದು ಲೇಟಾಗೋಯ್ತು. ಹಾಗಾಗಿ ನಮ್ಮ ಪ್ರಾರ್ಥನೆ ಏನಂತ ಹೇಳಿದರೆ, ಇನ್ನು 100 ದಿನಗಳಾಗಿ ನಮ್ಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಹಿರೇಬಾಗೇವಾಡಿ ಕ್ಯಾಂಪಸ್ ನಮ್ಮದು ಮೇಯ್ನ್ ಕ್ಯಾಂಪಸ್, ಆಡಳಿತ ಸೌಧ ಇಲ್ಲೇ ಇಲ್ಲೇ VC registrar ಎಲ್ಲರೂ ಇಲ್ಲೇ ಇರ್ತಾರೆ, ಅಲ್ಲಿರಲ್ಲ, ಭೂತಾನಟ್ಟಿಯಲ್ಲಿ ಇರಲ್ಲ. ಇಲ್ಲಿ ಲೈಬ್ರರಿ ಎಲ್ಲ ಫುಲ್ ಸೆಂಟ್ರಲ್ ಇದು. 12 ಡಿಪಾರ್ಟ್ಮೆಂಟ್ಗಳು ಬರುತ್ತೆ, ಸೈನ್ಸ್ ಡಿಪಾರ್ಟ್ಮೆಂಟ್ಗಳು. ಇಲ್ಲಿರ್ತಕ್ಕಂಥ ನಿಮಗೆ ಇನ್ನು 1 ವರ್ಷ 2 ವರ್ಷದಲ್ಲಿ ಓಡಾಟ ಬಂದಾಗ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲ ನಮ್ಮ ಇದಕ್ಕೆ ಯಾಕೆ ಹಿಂಗಾಯ್ತು ರಸ್ತೆ ವಿಷಯ ಅಂದರೆ, ಪ್ರಪಂಚದ ಯಾವುದೇ ವಿಶ್ವ ದೇಶಕ್ಕೆ ಹೋಗಿ ನೀವು ದೇಶದಲ್ಲಿ ರಸ್ತೆಗಳನ್ನ BTUಗೆ ಹೋಗಿ KUDಗೆ ಹೋಗಿ ನೋಡಿ, ವಿಶ್ವವಿದ್ಯಾಲಯ ಅಂದ್ಕೂಡಲೇ ದೊಡ್ಡ ರೋಡ್ ಮಾಡಿಬಿಡ್ತಾರೆ. ಪಾಪ ಇಂಜಿನಿಯರ್ ಅವ್ರದ್ದು ಏನು ತಪ್ಪಿಲ್ಲ, ಸರ್ಕಾರ ಆದೇಶ ಕೊಡ್ತು ಮಾಡಿ ಅಂತ ಅಳತೆ ಮಾಡಿ ಹಾಕ್ಬಿಟ್ರಿ. ಪಾಪ ಅವರು ಡಬಲ್ ರೋಡ್ ಮಾಡಬೇಕ್ರಿ ವಿಶ್ವವಿದ್ಯಾಲಯ ಅಂದಮೇಲೆ, ನಾಳೆ ಪ್ರೆಸಿಡೆಂಟ್ ಡಬಲ್ ಲೈಟ್ ಹಾಕಿ ಅಲ್ಲಿಂದ ಹೋಗಿ ಮಾಡಿಬಿಡ್ಬೇಕು ಅಂತ ಆದರೆ ನಿಮಗೆಲ್ಲ ಎಷ್ಟು ಕಷ್ಟ ಆಗುತ್ತೆ, ನಿಮ್ಮ ಕಷ್ಟ ಅರ್ಥ ಮಾಡ್ಕೋಬೇಕಲ್ಲ. ಹಾಗಾಗಿ ನಿಮ್ಮ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಆ ದೊಡ್ಡ ರಸ್ತೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಿಮ್ಮೆಲ್ಲರೂ ಕೂಡ ಸಹಮತಕ್ಕೆ ತೆಗೆದುಕೊಂಡು ಆ ದೊಡ್ಡ ರಸ್ತೆ ಆಗದೇ ಇದ್ರೂ ಡಬಲ್ ರೋಡಾಗಿ ಜಗ ಮುಗಿಸೋ ಲೈಟ್ ಬರದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಜಮೀನುಗಳು ಹಾಳಾಗಬಾರ್ದು. ನೀವೇನು ಬದುಕನ್ನು ಕಟ್ಕೊಂಡಿದ್ದೀರಾ ಆ ಬದುಕು ಚೆನ್ನಾಗಾಗಬೇಕು ಅನ್ನೋ ಆಶಯದಿಂದ ಏನು ಕನ್ವೆನ್ಷನಲ್ ರೋಡ್ ಇದೆ, ಈ ರೋಡ್ನಲ್ಲೇ ಈ ರಸ್ತೆಯನ್ನು ಮಾಡ್ತೀವಿ. ತಾತ್ಕಾಲಿಕವಾಗಿ ನೀರನ್ನು ತೆಗೆದುಕೊಂಡು ಮಕ್ಕಳು ಜೂನ್ ಜುಲೈ ಒಳಗೆ ಬಂದು ಮೇ ತಿಂಗಳಿಗೆ ಬಂದು ಇಲ್ಲಿ ಪಾಠಾಧ್ಯಯನ ಸ್ಟಾರ್ಟ್ ಆಗಬೇಕು ಅಂತ. ಇಲ್ಲಿ ಆಗತಕ್ಕಂಥ ರಿಸರ್ಚ್ ಲ್ಯಾಬೊರೇಟ್ರಿಗೆ ಪ್ರಧಾನಮಂತ್ರಿಯವರು ಇದರಿಂದ ನಮಗೆ ಸಹಾಯ ಬಂದಿದೆ. ಮುಂದಿನ ವರ್ಷ ಇದಕ್ಕೆ ನಾವು ಚೆನ್ನಾಗಿ ಕೆಲಸ ಮಾಡಿದರೆ 400 ಕೋಟಿ ಮತ್ತು ಅನುದಾನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೊಡುತ್ತೆ. ಚೆನ್ನಾಗಿ ಮಾಡ್ಬೇಕು ನಾವು ಕೆಲಸ, ಮೇಷ್ಟ್ರು ಚೆನ್ನಾಗಿ ಪಾಠ ಮಾಡಬೇಕು, ಚೆನ್ನಾಗಿ ರಿಸರ್ಚ್ ಮಾಡಬೇಕು, ಮಕ್ಕಳಿಗೆ ಕೆಲಸ ಸಿಗಬೇಕು. ಬರೀ ಡಿಗ್ರಿ ತೊಗೊಂಡು ಕೆಲಸ ಸಿಗಲ್ಲ ಅಂದ್ರೆ ಯಾರು ನಮಗೆ ಗೌರವ ಕೊಡ್ತಾರೆ? ಹಾಗಾಗಿ ಯಾವ ವಿಶ್ವವಿದ್ಯಾಲಯಗಳು ಶ್ರೇಷ್ಠವಾಗುತ್ತೋ, ಯಾವ ಪಾಠ ಶ್ರೇಷ್ಠ ಆಗುತ್ತೆ, ಬದುಕು ಕಟ್ಕೊತಾರೆ, ಅವ ಚೆನ್ನಾಗಿರುತ್ತೆ. ನಿಮಗೆ ಹಲವಾರು ವಿಷಯಗಳು ಹೇಳಿಲ್ಲ, ನಾನು ಹೇಳ್ಬೋದು ಮುಂದೆ. ನಾವು ಇಡೀ ರಾಷ್ಟ್ರದಲ್ಲಿ ಮೊನ್ನೆ ಹೋಗಿದ್ದಾಗ ಜಪಾನಲ್ಲಿ ಹೇಳಿದರು, ಏನು ಒಂದು ಈ ವಿದ್ಯಾ ಅಂತ ಮಾಡಿದ್ದೀವಿ ಒಂದು ನಮ್ಮಲ್ಲಿ, ಎಲ್ಲ ಹುಡುಗ ಮೊಬೈಲ್ ಹಾಕೊಂಡ್ರೆ ಪಾಠ ಬರುತ್ತೆ. ಈಗ ಅವನು ಕಾಲೇಜಿಗೆ ಹೋಗಿ ಕೂತ್ಕೊಂಡೋಗಿಲ್ಲ, ಕಾಲೇಜಿಗೆ ಬಂದರೆ ಅಲ್ಲಿ ಕೆಲಸ ಮಾಡಬೇಕು ಅವನು. ಇಲ್ಲಿ botany department, zoology department, chemistry department, ನಿಮ್ಮ ಗೊಬ್ಬರಗಳಾಗಿರಬೇಕು, ಆ ಪರೀಕ್ಷೆ ಮಾಡೋದು ಹೆಂಗೆ, ಇದೊಂದು ಬರ್ತಕ್ಕಂಥ ಲ್ಯಾಬ್ರೇಟ್ರಿ ಆಗಿರ್ತಕ್ಕಂಥ ವಿಶ್ವವಿದ್ಯಾಲಯ ಮಾಡಬೇಕು ಅನ್ನೋ ಆಶೆಯಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಸಮಸ್ಯೆಗಳನ್ನ ಸರ್ವೆ ನಂಬರ್ 193 ವಿಶೇಷವಾಗಿ ಮತ್ತೊಂದು ಸಲ ನೋಡಿಕೊಂಡು, ಆಮೇಲೆ ಈ ಏನು ನಮ್ಮ ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲಗಳ ಮಿತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಗೆ ಯಾರೂ ಬಂದು 500 ಕೋಟಿ 100 ಕೋಟಿ ಕೊಟ್ಟಿಲ್ಲ ದುಡ್ಡು, ಕೆಲಸ ಮಾಡಿ ತೋರಿಸ್ಬೇಕು ದುಡ್ಡಿಲ್ಲದೆ ಇದ್ದಾಗ. ಆಮೇಲೆ ನೋಡಿ ಈ PM Usha ಅಂತ ಬಂತು, ಅದು ಒಂದು ಲ್ಯಾಬ್ರೇಟ್ರಿ ಬಂತು. ನಾಳೆ ಇದೆಲ್ಲ ಮುಗಿದು ನ್ಯಾಕಲ್ಲಿ ಎ ಗ್ರೇಡ್ ಬಂದರೆ ಅದಕ್ಕೆ ಕಷ್ಟಪಡ್ತಾ ಇದೀವಿ ನಾವು. ಟೀಚರ್ಸಿಗೆ ಪಾಠ ಮಾಡಿ ಅಂತ ಹೇಳ್ತಾ ಇದ್ದೀವಿ, ರಿಸರ್ಚ್ ಮಾಡಿ ಅಂತ ಇದ್ದೀವಿ. ನೀವು ಮಾಡಿ, ಯಾಕಂದ್ರೆ 400 ಕೋಟಿ ಇಲ್ಲ ಅನ್ನೋದ್ರೆ ಗೌರ್ಮೆಂಟ್ ದುಡ್ಡು ಕೊಡಲ್ಲ, ಕಸ ಹೊಡಿಯೋಕ್ಕೆ ಜನ ನಮಗೆ ದುಡ್ಡು ಕೊಡೋಕ್ಕಾಗಲ್ಲ. ಇವತ್ತು ನಮ್ಮಲ್ಲಿರ್ತಕ್ಕಂಥ 100 ಜನಕ್ಕೆ ಗೆಸ್ಟ್ ಫ್ಯಾಕಲ್ಟಿಗೆ ಸಂಬಳ ನಾವು ಕೊಡ್ಬೇಕಾದ್ರೆ ಒದ್ದಾಡ್ತೀವಿ ನಾವು. ಸರ್ಕಾರ ಒಂದು ಪೋಸ್ಟ್ ಕೊಡಲ್ಲ. ಸಂಗೊಳ್ಳಿ ರಾಯಣ್ಣ ಕಾಲೇಜಲ್ಲಿ 70 ಜನ ಟೀಚರ್ ಸಂಬಳ ಕೊಡ್ಬೇಕಾದ್ರೆ ಸಾಕಾಗ್ಬಿಡುತ್ತೆ. ನಮ್ಮ ರಾಣಿ ಚೆನ್ನಮ್ಮದಲ್ಲಿ ಒಂದು 42 ಜನ ಕೊಡ್ಬೇಕು ಸಂಬಳ.
ಇದು ಅದು ನಮ್ಮ ಇವುಗಳಿಗೆ ಕೊಡಬೇಕು, ಸಂಬಳಗಳು ಕೊಡಬೇಕು. ಎಲ್ಲಿ ಯಾವ ಮೂಲ ಇದೆ? ನಮ್ಮಲ್ಲಿ 80ರಿಂದ 82% ವಿದ್ಯಾರ್ಥಿಗಳು ಅನುಸೂಚಿತ ಜಾತಿಗಳಿಂದ ಬರ್ತಾರೆ. ಪಾಪ ಅವ್ರು ಯಾರು ಏನೂ ಇರಲ್ಲ ಮನೆಯಲ್ಲಿ, ಅವ್ರನ್ನ ಸಪೋರ್ಟ್ ಮಾಡಬೇಕು, ಹಾಸ್ಟೆಲ್ ಕಟ್ಟಬೇಕು. ನೋಡಿ, ಹಾಸ್ಟೆಲ್ ಬಿಲ್ಡಿಂಗು ಇನ್ಯಾರೋ ಅವ್ರು 60 ಕೋಟಿ ಕೊಟ್ಟು ಮಾಡ್ತಾ ಇದ್ದಾರೆ. ಈಗ ನಾವು ಇನ್ನೊಬ್ಬರ ಕಷ್ಟಕ್ಕೋಸ್ಕರ ನಾವು ಮಿಡಿತಾ ಕೆಲಸ ಮಾಡ್ತಾ ಇರೋ ಸಮಯದಲ್ಲಿ ನಿಮ್ಮ ಸಹಾಯ, ಸಹಕಾರ, ಬೆಂಬಲ ನಮಗೆ ಶಕ್ತಿಯಾಗಿದೆ. ಹಿರೇಬಾಗೇವಾಡಿಯಲ್ಲಿ ಖಂಡಿತವಾಗಿಯೂ ಏನು ರಾಮಚಂದ್ರೇಗೌಡರ ಕಾಲದಲ್ಲಿ ಆಗಿ ಮಾತಾಡಿದ್ರು, ನಮ್ಮ ಕಿವಿಗೆ ಬಿದ್ದಿದೆ. ಮೇಡಮ್ ಕೂಡ ಹೇಳಿದರು 2 ಸಾರಿ, ಮಲ್ಲಪ್ಪನ ಗುಡ್ಡದ ದೇವಸ್ಥಾನ. ನಾವು ತುಂಬ ಸಂಕಲ್ಪ ಮಾಡ್ಕೊಂಡ್ವಿ. ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ ನಾನು ಸಂತೋಷ್ ಅವರು ಬಂದು ರೆಗ್ಯುಲರಾಗಿ ಇಲ್ಲೇ ಇರಬೇಕಿನ್ನ. ಪ್ರತಿ ಸೋಮವಾರ ನಾವೇ ಪೂಜೆ ಮಾಡ್ಬೇಕು ಮಲ್ಲಪ್ಪನ ಗುಡ್ಡಕ್ಕೆ ಬಂದು. ಬೇಗ ಇಲ್ಲಿ ಕೇಳಂಗೆ ಆಗಬೇಕು ಇದನ್ನು. ಒಂದು ವಿಗ್ರಹ ಅಲ್ಲಿ ಸ್ಥಾಪನೆ ಆಗಬೇಕು, ಶಿವನ್ ದೊಡ್ಡದಾಗಿ ಪೂಜೆ ಆಗಬೇಕು ಶಾಶ್ವತವಾಗಿ. ನಾವು ಇಂಥ ಯೋಚನೆಗಳು ಇಟ್ಕೊಂಡಿದ್ವಿ. ಮಕ್ಕಳಿಗೆ ಸದ್ಬುದ್ಧಿ ಬರಬೇಕು, ಮೌಲ್ಯಗಳಿರ್ಬೇಕು ಸಮಾಜದಲ್ಲಿ, ದೊಡ್ಡವರು ಸಣ್ಣವರು. ಬರೀ ಒಂದು ಏನೋ ಈ ಕಾಟಾಚಾರದ ವಿಶ್ವವಿದ್ಯಾಲಯ ಮಾಡಬೇಕು ಅನ್ನೋ ಸಂಕಲ್ಪ ನಾವು ಇಟ್ಕೊಂಡಿಲ್ಲ ಅಂತಕ್ಕಂಥ ಮಾತುಗಳನ್ನ ಆಡ್ತಾ ನಿಮ್ಮೆಲ್ಲರ ಸಮಸ್ಯೆಗಳನ್ನ ನಾವು ಸಿಂಡಿಕೇಟ್ ತೆಗೆದುಕೊಂಡು ಹೋಗ್ತೇನೆ. ಅಲ್ಲಿಂದ ಸರ್ಕಾರಕ್ಕೂ ತಿಳಿಸ್ತೇವೆ ನಾವು ಹಿಂಗಿಂಥ ಸಮಸ್ಯೆಗಳಿದೆ ಅಂತ. ಈ ಬೆಳೆ ಪರಿಹಾರ ಅಂತಕ್ಕಂಥ ವಿಷಯಗಳು ತುಂಬ ಸೂಕ್ಷ್ಮವಾದ ವಿಷಯಗಳು. ತುಂಬ ಸೂಕ್ಷ್ಮ ಅಂದರೆ ನಮ್ಮ ಹತ್ರ ಯಾವ ಅನುದಾನ ಕೂಡ ನಮ್ಮ ಹತ್ರ ಇಲ್ಲ ಕೊಡೋಕ್ಕೆ. ಯಾವುದು ಅನುದಾನ ಇದ್ದರೆ ಖಂಡಿತ ನಿಮ್ಮ ತಗೊಳ್ಳಿ ಅಂತ ರಿಲೀಸ್ ಮಾಡೋಂಥ ವ್ಯವಸ್ಥೆ ಅಲ್ಲ ಇದು. ಹಾಗಾಗಿ ಇಂಥ ಸೂಕ್ಷ್ಮ ವಿಷಯಗಳನ್ನು ನಾವು ಚರ್ಚೆ ಮಾಡಿ ಪರಿಹಾರ ಕಂಡುಕೊಂಡು ನಿಮ್ಗೆ ಯಾವ ನೋವಾಗದ ರೀತಿಯಲ್ಲಿ ಸಮಸ್ಯೆಗಳನ್ನ ಬಗೆಹಾರ ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ನಾನು ನಿಮಗೆ ಕೊಟ್ಟು ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಮತ್ತೊಮ್ಮೆ ವಂದಿಸಿ, ಇನ್ನೇನು ಸಮಸ್ಯೆಗಳು ಇರಲಿಕ್ಕಿಲ್ಲ ಇಲ್ಲಿ. ಯಾಕೆ ನೀವು ಹೇಳಿರ್ತಕ್ಕಂಥ ಒಂದಷ್ಟು ಕೂಡ ಗಮನಕ್ಕೆ ತೆಗೆದುಕೊಂಡಿದ್ದೇವೆ. ನಾನು ಸ್ಟಾರ್ಟ್ ಮಾಡಿದಾಗಲೇ ಹೇಳಿದೆ, ನಮ್ಮ ಕುಲಸಚಿವರು ಇವತ್ತು ಕಂದಾಯ ಅಧಿಕಾರಿಗಳ ಕೆಲಸ ಮಾಡಿದ್ರು ಇವತ್ತು ಅಂತ. ಯಾಕೆಂದ್ರೆ ಅವ್ರು ತೊಗೊಂಡಿದ್ದ ರೀತಿಯಾಗಿತ್ತು ಅಂದರೆ ಪೋಡಿ ಪಾಡಿ ಅವ್ರದ್ದು ಇದು ಏನಾಗತ್ತೆ ಮಾತಾಡಿದ ಕೂಡಲೇ ಅವರು ಇವತ್ತೇನು ನಮ್ಮ ಒಂದು ಕಂದಾಯ ಇಲಾಖೆ ಇದ್ದೆ ಅವರು ತೆಗೆದುಕೊಂಡ ಕೆಲಸ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಅವರು ಮತ್ತು ಅವ್ರ ತಂಡ. ಮತ್ತು ದಯವಿಟ್ಟು ಕಾಂಟ್ರಾಕ್ಟರ್ಸ್ ಕಡೆಯವ್ರು ಯಾರಿಗೂ ಬೈಬೇಡಿ. ಅವ್ರಿಗೆಲ್ಲ ಕಾರಣ ಏನಾಗಿದೆ, ಕೆಲಸ ಮಾಡಲಿಲ್ಲ ಅಂದರೆ ಈ ವರ್ಷ ಆಗಲ್ಲ ಪ್ರಾಜೆಕ್ಟು, ಆಗಲ್ಲ ಅಂದರೆ ಪಾಪ ಅವ್ರು ಮತ್ತೆ ಬೇರೆ ಕಡೆ ಹೋಗೋಕ್ಕಾಗಲ್ಲ. ಅವ್ರ ಕೆಲಸಗಳೆಲ್ಲ ಮುಗಿಸಿ ಫೆಬ್ರವರಿ 28ಕ್ಕೆ ಬಿಲ್ಡಿಂಗ್ ಮುಗಿಸಿ ಕೀ ಕೊಟ್ಟು ಹೋಗ್ಬೇಕು ಅವರು. ಇನ್ನೊಂದು ತಂಡ ಈಗ ಮಾರ್ಚ್ ಏಪ್ರಿಲ್ ಮುಗಿಸಿ ಹೋಗ್ಬೇಕು ನಾವು. ಹಾಗಾಗಿ ಈ ವೇಗದಲ್ಲಿ ಮಾಡಲಿಲ್ಲ ಅಂದರೆ ಈ ಬಿಲ್ಡಿಂಗ್ಗಳೆಲ್ಲ ಮತ್ತೆ ಒಂದು ವರ್ಷ ಹಾಗೆ ಉಳ್ಕೊಂಡು ಮತ್ತೆ ಮುಂದಿನ ಮಳೆಗಾಲಗಳು ಹಾಗಾಗಬಾರ್ದು ಅಂತೇಳಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರೂ ಇದೇ ಪ್ರೀತಿ, ಸಹಕಾರ, ಬೆಂಬಲ ಇರಲಿ, ಖಂಡಿತ ಒಳ್ಳೆ ಕೆಲಸ ಮಾಡ್ತೀವಿ. ಮುಂದೆ ಈ ಜಮೀನಿನ ಮೌಲ್ಯಗಳು ನಿಮ್ಮ ಮಕ್ಕಳ ಕಾಲದಲ್ಲಿ, ಮೊಮ್ಮಕ್ಕಳ ಕಾಲದಲ್ಲಿ ನೀವು ಅಂದ್ಕೊಳ್ಳಲ್ಲ, ಬಹುಶಃ ಗೊತ್ತಿಲ್ಲ ನಿಮಗೆ, ಒಂದು ಇಂಡಸ್ಟ್ರಿಯಲ್ ಏರಿಯಾ ಇದ್ರೂ ಆಗ್ಬಿಡುತ್ತೆ ಮುಂದೆ. ಇದು ಇಂಡಸ್ಟ್ರಿಯಲ್ ಏರಿಯಾ ಆಗುತ್ತೆ ಮುಂದೆ. ಹಿರೇಬಾಗೇವಾಡಿ ರೈಲ್ವೆ ಸ್ಟೇಷನ್ ಬರುತ್ತೆ ಇಲ್ಲಿ. ಏನು ಕಿತ್ತೂರಲ್ಲಿ ಕಾಣ್ತಾ ಇದ್ರು ಅದು ಹಿರೇಬಾಗೇವಾಡಿ ಶಿಫ್ಟ್ ಆಗೋ ದಿನ ಕೂಡ ದೂರ ಇರಲ್ಲ ಅಂತ ನನಗನ್ನಿಸ್ತದೆ ಮನಸ್ಸಿಗೆ. ಹಾಗಾಗಿ ನಿಮ್ಮೆಲ್ಲರಿಗೂ ಶುಭ ಕೋರ್ತೇನೆ. ನಿಮ್ಮ ಜೊತೆ ನಾವಿದ್ದೀವಿ, ನಮ್ಮ ಜೊತೆ ನೀವು ಸದಾ ಇರಿ ಅಂತ ಮತ್ತೊಮ್ಮೆ ಹೇಳಿ ನಾನು ಮಾತು ಮುಗಿಸ್ತೇನೆ. ಇನ್ಯಾವ್ದಾದ್ರು ಸಮಸ್ಯೆಗಳಿದ್ದರೆ ನಾವು ಯಾರೂ ನಿಮ್ಮನ್ನು ಬಿಟ್ಟು ಹೋಗಲ್ಲ, ನಾವು ನಿಮ್ಮ ಜೊತೆ ಇದ್ದೇ ಸಾಲ್ವ್ ಮಾಡ್ತೀವಿ. ಹಾಗಾಗಿ ನಿಮ್ಮ ಜೊತೆ ಸದಾ ಇರ್ತೀವಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳಿ ನಿಮ್ಮೆಲ್ಲರಿಗೂ.